ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಕೊರಟಗೆರೆಯಲ್ಲಿ ದುಡ್ಡಿದ್ರೆ ಬಾ, ಇಲ್ಲ ಮನೆಗೆ ನಡಿ ಅನ್ನೋ ಮುಟ್ಟಾಳರ ಆರ್ಭಟ. ಫೀಸ್ ಕಟ್ಟಿದ್ರೆ ಮಾತ್ರ ಒಳಗೆ ಬನ್ನಿ, ಇಲ್ಲದಿದ್ದರೆ ಹೊರಗಡೆಯೇ ನಿಲ್ಲಿ. 40 ಜನ ಮಕ್ಕಳಿಗೆ ಪರೀಕ್ಷೆ ಅವಕಾಶ ನೀಡದೆ ಹೊರಗಡೆ ನಿಲ್ಲಿಸಿದ ಶಾಲಾ ಆಡಳಿತ ಮಂಡಳಿ. ಪರೀಕ್ಷೆಗೆ ಅವಕಾಶ ನೀಡದಕ್ಕೆ ಪೋಷಕರ ಮುಂದೆ ಮನೆಯಲ್ಲಿ ಮಕ್ಕಳ ಕಣ್ಣೀರು. ಕೊರಟಗೆರೆ ತಾಲೂಕು ಕಸಬಾ ಹೋಬಳಿ ವಡ್ಡಗೆರೆ ಗ್ರಾಮ ಪಂಚಾಯಿತಿಯ ಯಾದಗಿರಿ ಖಾಸಗಿ ಶಾಲೆಯಲ್ಲಿ ಘಟನೆ. ಸೋಮವಾರ ನಡೆದ ಕನ್ನಡ ಮತ್ತು ಮಂಗಳವಾರ ನಡೆದ ಇಂಗ್ಲಿಷ್ ಭಾಷೆಯ ಪರೀಕ್ಷೆಗೆ ಶಿಕ್ಷೆ. 1ರಿಂದ 8ನೇ ತರಗತಿಯ 40 ಜನ ಮಕ್ಕಳಿಗೆ ಹೊರಗಡೆ ನಿಲ್ಲುವ ಶಿಕ್ಷೆ ನೀಡಿದ ಆಡಳಿತ ಮಂಡಳಿ. ಯಾದಗಿರಿಯ ಸೇಂಟ್ ಮೇರಿಸ್ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕಿಯಿಂದ ಮಕ್ಕಳಿಗೆ ಶಿಕ್ಷೆ. ಸೆಂಟ್ ಮೇರಿಸ್ ಪಬ್ಲಿಕ್ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪೋಷಕರ ಆಕ್ರೋಶ. ಸೆಂಟ್ ಮೇರಿಸ್ ಪಬ್ಲಿಕ್ ಶಾಲೆಯಲ್ಲಿ 1ರಿಂದ 10ರವರೆಗೆ 89 ಜನ ವಿದ್ಯಾರ್ಥಿ ವ್ಯಾಸಂಗ. ಫೀಸ್ ಕಟ್ಟಿದ ಮಕ್ಕಳನ್ನು ಒಳಗಡೆ ಕಳುಹಿಸಿ ಫೀಸ್ ಕಟ್ಟದೇ ಇರುವ ಮಕ್ಕಳನ್ನು ಹೊರಗಡೆ ನಿಲ್ಲಿಸಿದ ಮುಖ್ಯ ಶಿಕ್ಷಕಿ. 89 ಜನ ಮಕ್ಕಳಿಗೆ ಇರೋದು 4 ಶೌಚಾಲಯ. ಶಾಲಾ ಬಸ್ಸಿಗೆ ಸಿಸಿಟಿವಿಯೇ ಬೇಕಿಲ್ವಂತೆ. ನಿರ್ಮಾಣದ ಹಂತದಲ್ಲಿನ ಕಟ್ಟಡದ ಕೆಳಗೆ ಭಯದ ವಾತಾವರಣದಲ್ಲಿ 89 ಜನ ವಿದ್ಯಾರ್ಥಿಗಳು ವ್ಯಾಸಂಗ. ಶಾಲಾ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಕ್ಕಳ ವರ್ಗಾವಣೆ ಪತ್ರ ನೀಡುವಂತೆ ಪೋಷಕರ ಆಗ್ರಹ. ಸೆಂಟ್ ಮೇರಿಸ್ ಶಾಲೆಯ ಮುಖ್ಯ ಶಿಕ್ಷಕಿಗೆ ಬುದ್ಧಿವಾದ ಹೇಳಿದ ಕೊರಟಗೆರೆ ಪಿಎಸ್ಐ ಚೇತನ್ ಕುಮಾರ್. ಕನ್ನಡವೇ ಗೊತ್ತಿಲ್ಲದ ಗೋವಾ ಮೂಲದ ಮುಖ್ಯ ಶಿಕ್ಷಕಿಗೆ ಶಾಲೆಯ ಆಡಳಿತ ಜವಾಬ್ದಾರಿ.
Public School, Yadagiri. We have the standard from first to 10th standard we have this. This is the first time we have a 10th standard. Every year we are sending the request to the parents regarding the fees. We had given 2 installment for the parents. That is in the beginning and the month of November we had said to complete the fees for the children. That is the school fees. And monthly, monthly we had told to pay the van fees. But some parents, they had not responded to us. In the beginning, some parents paid only 2,000 the fees. And at the end, they are coming and making a problem for us. We have not given the exam for the children because some 89 children are there. Out of 89 children, only 9 children were paid the fees. If that, like every time we are sending the request for the parents, parents are not responding to us. Like this, if the parents are not responding to us, how will run the institution? That is a question for us. If they are not paying the fees, how we will run the institution? We have so many infrastructure, van fees, teacher salary, ಎಲ್ಲರೂ we have to pay, and the building maintenance. Parents are coming and making galata here because if the child is not given the exam to write. Only first time in life we had not given the exam for the only one paper. We had told tomorrow we are going to give the paper, but the parents came and made a tamasha over here.
18,500 ಫೀಸ್ ಕಟ್ಟಿದ್ದೀವಿ. ಮಿಕ್ಕಿದ ಫೀಸ್ ಕಟ್ಟಿಲ್ಲ ಅಂತ ನಮ್ಗೆ ಹೇಳ್ ಕಳ್ಸಿಲ್ಲ, ಏನಿಲ್ಲ. ಹುಡುಗರು ಈಚೆ ಕಡೆ ಕುಣಿಸವ್ರೆ. ಎಕ್ಸಾಮ್ ಮಾಡ್ಯಾರ ಸೋಮವಾರದಿಂದ. 2 ದಿನ ಎಕ್ಸಾಮ್ ಕೊಟ್ಟಿಲ್ಲ ಅವಳು.
ಯಾವ್ಯಾವ ಸಬ್ಜೆಕ್ಟ್ ಆಗಿವೆ?
ಕನ್ನಡ, ಇಂಗ್ಲೀಷ್, ಇನ್ನದಪ್ಪ.
ಕನ್ನಡ, ಇಂಗ್ಲೀಷ್ ಅಷ್ಟೇ.
ಇವತ್ತದೊಂದು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇಲ್ಲ, ಬೆತ್ಗಾನಹಳ್ಳಿ ಅಂತ. ನನ್ನ ಮಕ್ಕಳು ಇಬ್ಬರು ಬರ್ತಾ ಇದ್ದಾರೆ ಇಲ್ಲಿಗೆ. ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡು, ಮಗ ಫಿಫ್ತು. ನಾನು LKG UKG ಇಲ್ಲೇ ಇದು ಮಾಡ್ತಾ ಇದ್ದೀನಿ. ನಾವು ಈ ಸ್ಕೂಲ್ಗೆ ಆದಷ್ಟು ನಮ್ಮ ಕಡೆಯಿಂದ ಸ್ವಲ್ಪ ಕೊಡುಗೆ ಇದೆ, ಹುಡುಗರನ್ನೆಲ್ಲ ಕರ್ಕೊಂಡ್ಬಂದು ಸೇರಿಸಿದ್ದೀವಿ. ಆದರೆ ಇವರು ಫೀಸ್, ನಾನು 50,000 ಫೀಸ್ ಕಟ್ಟಿದ್ದೀನಿ. ನಮ್ಮ ಮಕ್ಕಳಿಗೆ ಎಕ್ಸಾಮ್ ಕೊಟ್ಟಿಲ್ಲ, ಇವು ಬಿಲ್ಲು ಕೊಟ್ಟಿಲ್ಲ, ನಮ್ಗೆ ರಸೀದಿನೂ ಕೊಟ್ಟಿಲ್ಲ. ನಿನ್ನೆ ಫೋನ್ ಮಾಡಿ ಹೇಳಿದ್ರು, ನಮ್ಮ ತಂದೆಗೆ ಆಪರೇಷನ್ ಆಗಿದೆ, ದುಡ್ಡಿಲ್ಲ ಮೇಡಮ್ ಅವ್ರೆ, ಎಕ್ಸಾಮ್ ಕೊಡಿ, ನಾನು ಈ ವಾರದಲ್ಲಿ ಕಟ್ಕೊಂತೀನಿ ಅಂತ ಹೇಳಿದ್ರು. ಅವ್ರು ನಮಗೆ ಕೇಳಿಲ್ಲ, ಎಕ್ಸಾಮ್ ಕೊಟ್ಟೇ ಇಲ್ಲ. ಮಕ್ಕಳನ್ನೆಲ್ಲ ಬಿಸಿಲಲ್ಲಿ ನಿಲ್ಸಿದಾರೆಲ್ಲ.
ಏನಕ್ಕೆ ಕೊಟ್ಟಿಲ್ಲ?
ಎಕ್ಸಾಮ್ ಫೀಸ್ ಕಟ್ಟಿಲ್ಲ ಅಂತೇಳಿ.
ಎಷ್ಟು ಕಟ್ಟಿದ್ರ ನೀವು ಮಗು?
ನಾನು 50,000 ಕಟ್ಟಿದ್ದೀನಿ ಇಬ್ಬರಿಂದ.
ಇಬ್ಬರಿಂದ. ಇನ್ನೂ ಎಷ್ಟು ಕಟ್ಟಬೇಕಂತೆ?
ಇನ್ನು ಅವ್ರು 45,000 45,000 ಕೇಳ್ತಾ ಇದ್ದಾರೆ ಅವರು.
ಒಬ್ಬೊಬ್ಬರಿಗೆ?
ಒಬ್ಬೊಬ್ಬರಿಗೆ.
ಎಷ್ಟು ಜನ ಮಕ್ಕಳಿಗೆ ಆ ಥರ ಮಾಡಿದ್ದಾರೆ?
ಎಲ್ಲರಿಗೂ, ಆಲ್ಮೋಸ್ಟ್ ಎಲ್ಲರಿಗೂ. ಆ ಅಮ್ಮ ಪಾಠ ಮಾಡಿರೋದಕ್ಕಿಂತ ಹಿಂಸೆ ಕೊಟ್ಟಿರೋದು ಹೆಚ್ಚು ಅಮ್ಮ ಪೇರೆಂಟ್ಸ್ಗೂ ಹುಡುಗರಿಗೆ.
ಅದೇ ಶಿಕ್ಷಣ ಇಲಾಖೆಯವ್ರು ಯಾರು ಕಂಪ್ಲೇಂಟ್
ಯಾರು ತಲೆ BO complaint ಅವರು ತಲೆ ಕೆಡಿಸ್ಕೊಂಡಿಲ್ಲ.
ಯಾವಾಗ ಕೊಟ್ಟಿದ್ದೆ ಕಂಪ್ಲೇಂಟ್?
ಆಲ್ರೆಡಿ ಒಂದು 4 ತಿಂಗಳಿಂದ. ಗೊತ್ತಾಯ್ತಾ? ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲಿ ಮಕ್ಕಳು ನೋಡಿದ್ರೆ ಮಕ್ಕಳಿಗೂ ಟಾರ್ಚರ್, ಪ್ರತಿ ದಿನ ಟಾರ್ಚರ್. ಪ್ರೇಯರ್ ಅಲ್ಲೂ ಕೇಳೋದು ಇದಕ್ಕೆ ಡ್ರೈವರ್ ಹತ್ರನೂ ಹೇಳ್ ಕಳ್ಸೋದೆ. ಪ್ರತಿ ಪೇರೆಂಟ್ಸ್ ಅನ್ನೋದೇನು ಪೇರೆಂಟ್ಸ್ ಮೀಟಿಂಗ್ ಬರಲ್ಲ. ಪೇರೆಂಟ್ಸ್ ಕರೆದಾಗ EMI ಇರಲ್ಲ. ಈ ಥರ ಪ್ರಾಬ್ಲಮ್ ಆಗಿದೆ ನಮ್ಮ ಮಕ್ಕಳಿಗೆ.
ನಮ್ಗೆ ಇಬ್ಬರು ಮಕ್ಕಳು. ಇಬ್ಬರು ಮಕ್ಕಳನ್ನು ನಾನು ಇಲ್ಲಿ ಅಡ್ಮಿಷನ್ ಇವಾಗ ಒಬ್ಳು ಏಯ್ಟ್ ಸ್ಟ್ಯಾಂಡರ್ಡು, ಇನ್ನೊಬ್ಬ ಸಿಕ್ಸ್ ಸ್ಟ್ಯಾಂಡರ್ಡು.
ಎಷ್ಟನೇ ಕ್ಲಾಸ್?
ನಾವು ಮೊದಲಿಂದ ಫೀಸ್ ಎಲ್ಲ ಕಟ್ಕೊಂಡೇ ಬಂದಿದ್ದೀವಿ. ನಾವು ಯಾವುದೂ ಡ್ಯೂಸ್ ಏನು ಮಾಡಿಲ್ಲ. ಬಟ್ ಈ ಮಂತ್, ಈ ವರ್ಷನೂ ಅಷ್ಟೇ. ನಾವು ಅವ್ರದ್ದು ಏನು ಕಮಿಟ್ಮೆಂಟ್ ತೊಗೊಂಡಿದ್ವಿ, ನಾವು ಕಟ್ಟೋದಕ್ಕೆ ನಾವು ರೆಡಿ ಇದ್ವಿ.
ಎಷ್ಟು ತಗೊಂಡ್ರ ಒಬ್ರಿಗೆ?
ಅಣ್ಣ, ಅವರು 38ರಿಂದ 40, 45,000 ತೊಗೊತಾರೆ. ನಾವು ಫಸ್ಟ್ ಇದ್ದಿದ್ದು ಇದನ್ನು ನಮ್ಗೊಂಚೂರು ಕನ್ಸೆಷನ್ ಮಾಡಿ ಫಸ್ಟಿಂದನೂ ಇಲ್ಲೇ ಇದ್ದೀವಿ ಅಂತ 33ಗೆ ಮಾಡಿದ್ವಿ. ಇವಾಗ 38 ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ನಾವು 33ಗೆ ಅವತ್ತು ಮಾತಾಡಿದ್ದು. ಇವು ಇದಕ್ಕೆ ಸಾಕ್ಷಿಗೆಲ್ಲ ವ್ಯಾನ್ ಡ್ರೈವರ್ಸ್ ಇದ್ದಾರೆ. ಅವರೇನೆ ಕಡಿಮೆ ಮಾಡ್ಬಿಟ್ಟು ನಮ್ಗೆ ಇವಾಗ ನಾವು ನಮ್ಗೇನು ಮಾಡ್ತಾ ಇದ್ದಾರೆ, ನಾವು ಫೀಸಸ್ ಎಷ್ಟಿದೆ ಹೇಳಿ ಅಂತ ಕಾಲ್ ಮಾಡಿಸಿದ್ರು.
ಈಗ ಸಮಸ್ಯೆನೇ ಆಯ್ತು.
ಇನ್ನು ರಿಮೈನಿಂಗ್ ಫೀಸ್ ಎಷ್ಟಿದೆ ಹೇಳಿ, ನಾನು ಪೇ ಮಾಡೋದಕ್ಕೆ ರೆಡಿ ಇದ್ದೀನಿ ಅಂದರೆ, ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ. ಪೇರೆಂಟ್ಸ್ ನೀವು ಇಲ್ಲಿ ಬರಬೇಕು, ಮಾತಾಡಬೇಕು. ನಮಗೆ ಹಣ ಈ ಕೆಲಸ, ನಾವು ಕೆಲ್ಸಕ್ಕೆ ಹೋದರೆ ಫೀಸ್ ಕಟ್ಟೋಕ್ಕಾಗೋದು. ಈ ಥರ ಸಮಸ್ಯೆ ಆಗಿತ್ತು. ಅದಕ್ಕೆ ಏನು ಮಾಡಿದ್ದಾರೆ, ನಿನ್ನೆಯಿಂದ ಎಕ್ಸಾಮ್ ಸ್ಟಾರ್ಟ್ ಮಾಡಿದ್ದಾರೆ. ಅದೇ ಎಕ್ಸಾಮ್ ಸ್ಟಾರ್ಟ್ ಮಾಡೋದು ಮಾಡಿದ್ದಾರೆ. ಮೊದಲನೇ ಎಕ್ಸಾಮು ಸುಮಾರು ಒಂದು 40 ಜನಕ್ಕೆ ಎಕ್ಸಾಮೇ ಕೊಟ್ಟಿಲ್ಲ.
ಯಾಕೆ?
ಫೀಸು ಪೇ ಮಾಡಿಲ್ಲ ಅಂತ. ಇವತ್ತು ನೆನ್ನೆನೂ ಕೊಟ್ಟಿಲ್ಲ, ಇವತ್ತು ಕೊಟ್ಟಿಲ್ಲ. ಬಂದು ನಾವು ಕೇಳಿದ್ವಿ. ಕೇಳಿದ್ರೆ ನೀವು ಎಕ್ಸಾಮ್ ಕೊಟ್ಟಿ, ನೀವು ಫೀಸು ಕ್ಲಿಯರ್ ಮಾಡೋವರೆಗೂ ನಾವು ಎಕ್ಸಾಮ್ ಮಾಡಲ್ಲ, ಕೊಡಲ್ಲ ಅಂತ ಮೇಡಮು ಈಚೆ ಕಡೆ ಗದ್ದರಿಸಿ ಕಳಿಸಿದ ನಮ್ಮನ್ನೇ.
ಮಕ್ಕಳೆಲ್ಲಿದ್ರು?
ಮಕ್ಕಳಲ್ಲಿ ಈಚೆ ಕಡೆ ಬಿಟ್ಟು ಫೀಸ್ ಯಾರು ಕಟ್ಟಿದ್ರೆ ಅವ್ರನ್ನ ಮಾತ್ರ ಒಳಗಡೆ ಅಟೆಂಡ್ ಮಾಡಿಸಿದ್ದಾರೆ. ಎರಡು ದಿನನೂ.
ಮಿಕ್ದವ್ರನ್ನ ಎಲ್ಲಿ?
ಮಿಕ್ದವ್ರು ಈಚೆ ಕಡೆ ಬಿಟ್ಬಿಟ್ಟಿದ್ದಾರೆ ಮೇಡಮ್, ಬರಾಂಡದಲ್ಲಿ ಕೂರಿಸಿದ್ದಾರೆ. ಟೀಚರ್, ಮಾಮೂಲಿ ಟೀಚರ್ ಎಲ್ಲ ಅವ್ರು ಎಕ್ಸಾಮ್ ಮಾಡ್ಕೊಂಡಿದ್ದಾರೆ.
ಹಂಗಂದ್ರೆ ಏನಂತ ಗೊತ್ತೇ ಇಲ್ಲ ಇಲ್ಲಿ.
ಒಂದು ವ್ಯವಸ್ಥೆ ಸರಿ ಇಲ್ಲ.
ಎಲ್ಲ ಹೆಣ್ಮಕ್ಳು ಎಲ್ಲ ಇರೋದಿಲ್ಲಿ. ಹೋಗ್ತೀವಲ್ ವಾಶ್ರೂಮ್ ಅಲ್ಲಿ, ಅಲ್ಲಿ ನಾಯಿಗಳು
ಬೈಲ್ಗೆ ಹೋಗ್ತಿದ್ದಾರೆ.
ಒಂದು ವಾಶ್ರೂಮ್ ಇಲ್ಲ. ಆ ಮೇಡಮ್ ಹೇಳ್ತಾರೆ ಎಲ್ಲ ಮೂಲಭೂತ ಸೌಲಭ್ಯ ಇದೆ ನಮ್ಮ ಶಾಲೆಯಲ್ಲಿ ಅಂತ. ಯಾವ ಮೂಲಭೂತ ಸೌಲಭ್ಯ ಇದೆ? ಫೀಸ್ ಮಾತ್ರ 37,000 40,000 ಅಂತ ಹೇಳ್ತಾರೆ.
45,000 ಕಡಿಮೆ ಇಲ್ಲ ಅಂತ, 100 ರೂಪಾಯಿ ಕಡಿಮೆ
ಎಲ್ಲ ಕಟ್ಟಿದ್ರು ಇನ್ನು 5,000 6,000 ಹೋಗ್ಲಿ, ಎಲ್ಲ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಎಕ್ಸಾಮ್ ಎಲ್ಲ ಎಕ್ಸಾಮೇ ಕೊಟ್ಟಿಲ್ಲ ಹೇಳ್ಬೇಕು ಅಂದ್ರೆ.
45,000
37, 38 ಒಬ್ಬೊಬ್ರಿಗೆ ಒಂದೊಂದು
45,000 ಟಾರ್ಗೆಟ್.
ಒಂದಿಲ್ಲ, ಒಂದು ಇದಿಲ್ಲ, ವ್ಯವಸ್ಥೆನೇ ಅವ್ಯವಸ್ಥೆ ಆಗ್ಬಿಟ್ಟಿದೆ.
ಕೆಲಸ ಮಾಡ್ತಾವ್ರೆ, ಆದ್ರೂ ಅಲ್ಲೇ ಓದಿಸ್ತಾ ಇದಾರೆ.
ಅಲ್ಲೇ ಅದೇ ರೂಮು, ಅದೇ ಟೀಚಿಂಗು ಎಲ್ಲಾನು ಅಲ್ಲೇನೆ ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ.
ತಿಂದ್ಬಿಟ್ಟ ಇವೆಲ್ಲ ಧೂಳು ಎಲ್ಲ ಐತಲ್ಲ ಪುಟ್ಟ, ಧೂಳು ಧೂಳು ಮತ್ತೆ ಇಲ್ಲಿ ಕೆಲಸ ಎಲ್ಲ ಮಾಡ್ತಾ ಇದಾರೆ. ಹೆಂಗ್ ಊಟ ಮಾಡ್ತೀರಾ ಇಲ್ಲಿ? ಇದೆಲ್ಲ ಕೆಲಸ, ಮರ ನೋಡು, ಮರಗಳು ಇದೆಲ್ಲನೂ ಹಾಕಿದಾರಲ್ಲ, ಹೆಂಗ್ ಊಟ ಮಾಡ್ತೀರಾ? ಧೂಳು ನೋಡು, ಎಷ್ಟೊಂದು ಧೂಳು ಐತೆ. ಹಾಂ, ಏನಪ್ಪ, ಯಾಕೆ ಊಟ ಮಾಡ್ತೀರಾ? ಧೂಳೆಲ್ಲ ನಿಮ್ಗೆ ಅನ್ನ ತಟ್ಟೆಗೆ ಬರುತ್ತೆ ತಾನೆ? ಮತ್ತು ಯಾಕೆ ಇಷ್ಟೊಂದೆಲ್ಲ ಇದ್ರೂ ಮತ್ತೆ ಈಗ ನೋಡಿ ಕೆಲಸ ಮಾಡ್ತಾ ಇದಾರೆ. ಸೀಗೇರ್ನಟ್ಟಿ. ಎಷ್ಟನೇ ಕ್ಲಾಸ್ ಓದ್ತಾ ಇದ್ಯಪ್ಪ? 5ನೇ ಕ್ಲಾಸು. ಎಕ್ಸಾಮು ಕೊಟ್ಟಿದ್ದಾರಾ ನಿನಗೆ?
ಇಲ್ಲ, ಹತ್ಕೊಂಡ್ ಕೇಳಿದೀವಿ, ಕೊಟ್ಟಿಲ್ಲ.
ಹಾಂ, ಯಾವ್ಯಾವ ಸಬ್ಜೆಕ್ಟ್ ಎಕ್ಸಾಮ್ ಆಗಿದೆ ಈಗ?
ಕನ್ನಡ.
ಕನ್ನಡ ಆಯಿತು, ಆಮೇಲೆ? ಹಾಂ, ಆಮೇಲೆ?
ಇವತ್ತು ಇಂಗ್ಲೀಷ್ ನಡಿಬೇಕಾಯ್ತು.
ಹಾಂ.
ಮಾಡಿಲ್ಲ.
ಎಕ್ಸಾಮ್ ಮಾಡಿಲ್ವಾ? ಅಲ್ಲ, ನಿನಗೆ ಕೊಟ್ಟಿಲ್ಲ, ಮಾಡಿದ್ದಾರೆ ಎಕ್ಸಾಮು?
ಮಾಡಿದಾರೆ, ನಮಗೆ ಕೊಟ್ಟಿಲ್ಲ.
ಎಷ್ಟು ಜನ ಬರ್ದಿದ್ದಾರೆ ಎಕ್ಸಾಮು?
ಅವ್ರೊಂದು 25 ಜನ ಬರ್ದಿದ್ದಾರೆ.
ಬರೀದಲ್ಲಿರೋ ಜನ ಎಷ್ಟು ಜನ ಇದ್ದಾರಾ ಮಕ್ಕಳು?
ಇಷ್ಟೇ.
ಇಲ್ಲೆಲ್ಲ ಇರೋರ್ಗೆ ಯಾರಿಗೂ ಎಕ್ಸಾಮ್ ಕೊಟ್ಟಿಲ್ಲ. ಹಾಂ.
89 ಜನ ಅವ್ರೆ. ಅದ್ರಾಗೆ 25.
ಈಗ ನಿಮ್ಮ ಪೇರೆಂಟ್ ಗಮನಕ್ಕೆ ಏನಾದ್ರು ತಂದ್ರ? ನಿಮ್ಮ ಪೇರೆಂಟ್ ಗಮನಕ್ಕೆ ತಂದ್ರ ಎಕ್ಸಾಮ್ ಕೊಟ್ಟಿಲ್ಲ ನಮಗೆ ಅಂತ? ಹಾಂ, ಏನು ಹೇಳಿದ್ರು?
ಬಂದು ಕೊಡ್ತೀವಿ ಬಿಡ್ರಿ, ಕೊಡಕ್ ಹೇಳ್ರಿ ಅಂತ.
ಎಷ್ಟು ಎಕ್ಸಾಮ್?
ಫೋನ್ ಮಾಡ್ತಾ ಇದ್ವಿ, 10 ಸತಿ ಫೋನ್ ಮಾಡ್ತ ನಮ್ಮ ಫೋನ್ ಮಾಡಿದ್ರೆ ಎತ್ತಲಿಲ್ಲ.
ಫೋನ್ ಮಾಡಿದ್ರೆ
ನಿಮ್ಮ ಅಪ್ಪನ ಇಲ್ಲೇ ಕರ್ಸ್ ಮಾತಾಡ್ತೀವಿ, ಇಲ್ಲೇ ಬರಕ್ ಹೇಳ್ರಿ ಅಂದ್ರು.
ಹ್ಞೂ ಹ್ಞೂ
ಫೋನ್ ಪೇ ಮಾಡಿ.
ಫೋನ್ ಪೇ ಮಾಡ್ತೀವಿ ಅಂದ್ರು ಕೇಳ್ತಾ ಇಲ್ಲ.